ಹೊರಟು ಹೋಗಿ ಈ ಮನೆಯಿಂದ.
ಹೊರಟು ಹೋಗ ಬಂದಿಲ್ಲ ಮಾಮಾಶ್ರೀ. ಅಲ್ಲಲ್ಲ ಮಿಸ್ಟರ್ ರಾಮಣ್ಣ, ಏ ಚಾರ್ಲಿ,
ಸಿಗ್ನಲ್ ಮಾಡಿದ್ರ ಬೈಕ್ ಅಂತ.
ನೋಡು, ಇಡೀ ನಿನ್ನ ಸರ್ವ ಆಸ್ತಿ ಸಂಪತ್ತು ನಿನ್ನ ತಂದೆ ತಾಯಿಯರು ನಿನ್ನ ತಂಗಿ ಸುಂಚನಾಳ ಹೆಸರಲ್ಲಿ ಬರೆದಿಟ್ಟ ವಿಲ್ ಸೀದಾ ನನ್ನ ಹೆಸರಿನಲ್ಲಿ ಟ್ರಾನ್ಸ್ಫರ್ ಮಾಡಲಾಗಿದೆ.
ತಂಗಿಯಮ್ಮ, ಇದೇನಮ್ಮ 12 ತಲೆಮಾರಿನ ನಂತರ ನಮ್ಮ ವಂಶದಲ್ಲಿ ಹೆಣ್ಣು ಮಗುವಾಗಿ ನೀನು ಹುಟ್ಟಿದೆ. ಅವ್ವ ಅವ್ವ, ಮಗಳು ಹುಟ್ಟಿದಳೆ ಎಂಬ ಮೋಹದಲ್ಲಿ ಅಜ್ಜ ಮುತ್ತಜ್ಜರು ಬೆವರು ಸುರಿಸಿ ಗಳಿಸಿದ ನಮ್ಮ ಹೊಲ ಮನೆ ಸಂಪತ್ತನ್ನು ನಿನ್ನ ಹೆಸರಿಗೆ ಬರೆದಿದ್ದಕ್ಕೆ ಯಾವುದ ಹಾದಿಯಲ್ಲಿ ಹೋಗುವ ಬೀದಿ ನಾಯಿ ಹೆಸರಿಗೆ ಬರೆದು ಕೊಟ್ಟಿಯಲ್ಲಮ್ಮ, ಬರೆದು ಕೊಟ್ಟಿಯಲ್ಲ.
ಹೌದಣ್ಣ, ಹೌದು. ನನ್ನ ಹೆಸರಿಗಿದ್ದ ಬಿಲ್ಲನ್ನ ನಾನು ಹೇಗೆ ಉಪಯೋಗಿಸ್ಕೊಳ್ಬೇಕನ್ನೋದು ನಂಗೆ ಚೆನ್ನಾಗಿ ಗೊತ್ತಣ್ಣ, ಗೊತ್ತು.
ತಂಗಿಯಮ್ಮ, ನಮಗೆ ಆಸ್ತಿ ಅಂತಸ್ತು ಯಾವುದು ಬೇಡ, ಅದಕ್ಕಿಂತ ಮಿಗಿಲಾದ ನಮಗೆ ನೀನು ಬೇಕು, ನನ್ನ ಬಂಗಾರದಂತೆ ತಂಗಿ ಬೇಕು.
ಹೌದೇನಣ್ಣ? ಹಾಗಾದ್ರೆ ಅಣ್ಣ ತಮ್ಮಂದಿರಿಬ್ರು ನನ್ನ ಗಂಡ ಹೇಳುವ ಮಾತನ್ನ ಕೇಳಿಕೊಂಡು ಈ ಮನೆಯಲ್ಲಿ ತೆಪ್ಪಗೆ ಬಿದ್ದಿರಬೇಕು. ಇಲ್ಲ, ಈ ವಿಶಾಲವಾದ ಪ್ರಪಂಚದಲ್ಲಿ ಬೇರೆ ಎಲ್ಲಾದ್ರೂ ಹೋಗ್ಬೋದು, ನನಗೆ ಬೇರೆ ಅಭ್ಯಂತರವಿಲ್ಲ ಅಣ್ಣ.
ಎಷ್ಟು ಸಲೀಸಾಗಿ ಹೇಳಿದೆಯಮ್ಮ. ನೀನು ಚಿಕ್ಕವಳಿದ್ದಾಗ ತಾಯಿ ಇಲ್ಲದ ಕೊರಗು ಬರಬಾರದೆಂದು ತಲೆ ಬಾಚಿ ಜಡೆ ಹಾಕಿ ಚಂದ ಮಾಮನ ತೋರಿಸಿ ಊಟ ಮಾಡಿಸಿ ತಾಯಿ ಸ್ಥಾನ ಕೊಟ್ಟೆ ತಂಗಿ, ತಾಯಿ ಸ್ಥಾನ ಕೊಟ್ಟೆ. ತಂದೆ ಇಲ್ಲದ ಕೊರಗು ಬರಬಾರದೆಂದು ಹೆಗಲ ಮೇಲೆ ಹೊತ್ತು ಸ್ವಲ್ಪವೂ ತೊಂದರೆ ಬಾರದಂತೆ ರಕ್ಷಿಸಿ ತಂದೆ ಸ್ಥಾನ ಕೊಟ್ಟೆ ತಂಗಿ, ತಂದೆ ಸ್ಥಾನ ಕೊಟ್ಟೆ. ದೂರದ ಸಿಟಿಯಲ್ಲಿ ಕಾಲೇಜ್ ಕಲಿಯುವ ನನ್ನ ತಂಗಿಗೆ ಯಾವುದೇ ತೊಂದರೆ ಬರಬಾರದೆಂದು ಹಗಲು ರಾತ್ರಿ ಬಿಸಿಲು ಗಾಳಿ ಮಳೆ ಚಳಿ ಅನ್ನದೆ ದುಡಿದು ಒಬ್ಬ ಅಣ್ಣನ ಸ್ಥಾನದಲ್ಲಿ ಇದ್ದು ಓದಿಸಿದೆ. ಇದನ್ನೆಲ್ಲ ಮರೆತು ಬಿಟ್ಟೆ ನಮ್ಮ ತಂಗಿ, ಮರೆತು ಬಿಟ್ಟೆ. ನೋಡಿ ತಂಗಿಯಮ್ಮ, ಮುಂಗೈಗೆ ಬಂಗಾರದ ಬಳ ಬಂದರೆ ಅಂಗೈ ಮನೆ ಬಾರದಮ್ಮ, ಅಂಗೈ ಮನೆ ಬಾರದು.
ಏ, ಕೆಲಸಕ್ಕೆ ಬಾರದ ವಿಷಯವನ್ನು ಅವಳಿಗೆ ಹೇಳಿ ಮನಸ್ಸು ಬದಲಾಯಿಸಬೇಕೆಂದರೆ ಅದು ನಿನ್ನ ಹುಚ್ಚತನ.
ಏ ವಜ್ರ, ಯಾವ ಜನ್ಮದ ವೈರಿಯೋ ನೀನು?
ನನ್ನ ಎದುರಿಗೆ ನನ್ನ ಗಂಡನ ಮೇಲೆ ಕೈ ಮಾಡುವೆ ನನ್ನ ಹೊರಟೋಗು ಈ ಮನೆಯಿಂದ.
ತಂಗಿ, ನಾನು ತುತ್ತು ಕೊಟ್ಟು ಬೆಳೆಸಿದ ತಂಗಿ ನನಗೆ ಕೊಟ್ಟ ಕಾಣಿಕೆ ಕಪಾಳ ಮೋಕ್ಷ.
ಮುಚ್ಚ ಬಾಯ್ನ.
ಏ ದೇವ ಬಸವೇಶ,
ನೋಡು, ಇನ್ನೊಂದು ಸಾರಿ ತಂಗಿ ಅಂತ ಕರಿಬೇಡ. ಆ ಯೋಗ್ಯತೆಯನ್ನ ಕಳೆದುಕೊಂಡು ಬಿಟ್ಟಿದ್ದೀಯ. ನಿನ್ನಂತವನಿಗೆ ಅಣ್ಣ ಅಂತ ಹೇಳಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ. ನೋಡು, ಒಂದು ಕ್ಷಣ ಈ ಮನೆಯಲ್ಲಿ ನಿಲ್ಬೇಡ.
ಸಾವ್ಕಾರ, ಮೊದಲು ಈ ಕೆಲಸ ಮಾಡಿ, ಮೊದಲು ಈ ಕೆಲಸನ. ಅವರ ಓವರ್ ಹೇಳಂಗ ಇವರನ್ನ ಈ ಮನೆಯಿಂದ ಒತ್ತವರ ಹಾಕ್ರಿ, ಒತ್ತ.
ಮಾಮಾಶ್ರೀ, ಮನೆಯ ಮಾಲೀಕರ ಅಪ್ಪಣೆ ಆಯಿತಲ್ಲ, ಹೊರಟು ಹೋಗು ಈ ಮನೆಯಿಂದ.
ಏ ವಜ್ರಕಾಂತ, ನನ್ನ ತಮ್ಮ ಹುಲಿಯ ಬಂದರೆ ಹರಿದು ತಿನ್ನುವನು ಈ ನಿನ್ನ ಹೊಲಸು ದೇಹವನ್ನು.
ಹೊರಟು ತಿನ್ನುತ್ತಾನೆ. ಮೊದಲು ತೊಲಗು ಮಗನೇ ಈ ಮನೆಯಿಂದ.
ಲೇ ವಜ್ರ, ಸುತ್ತೂರಿ ಹತ್ತೂರಿಗೆ ಒಡೆಯನಾದ ನನ್ನನ್ನು ನಿನ್ನ ಹೊಲಸುಗಾಲದಿಂದ ಒದಿತೀಯ. ನನ್ನ ತಮ್ಮ ಹುಲಿಯ ನೋಡಿದರೆ ನಿನ್ನ ಕಾಲುಗಳನ್ನು ಕತ್ತರಿಸಿ ಬಿಡುತ್ತಿದ್ದ ಮಗನೇ.
ಲೇ ಕತ್ತ ಮಾಡವ, ಆ ಹೊಲಸು ನಾಯಿ ಹೆಸರು ಎತ್ತಬೇಡ ಈ ಮನೆಯಲ್ಲಿ. ಹೊರಟು ಹೋಗು ಈ ಮನೆಯಿಂದ, ಇಲ್ಲವಾದರೆ ಬೀದಿ ನಾಯಿ ಎಂದು ಹೊಡೆದು ಸಾಯಿಸುತ್ತೇನೆ ಮಗನೇ.
ಹೋಗುತ್ತೇನೆ ವಜ್ರಕಾಂತ, ಹೋಗುತ್ತೇನೆ. ಹೋಗುವ ಮುನ್ನ ನಿನಗೊಂದು ಮಾತು ಹೇಳುತ್ತೇನೆ, ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೋ. ಮೋಸ ವಂಚನೆಯಿಂದ ಬಡಬಗ್ಗರ ಆಸ್ತಿಯನ್ನು ದೋಚಿಕೊಂಡು ಈ ನಿನ್ನ ರಾಕ್ಷಸ ಬುದ್ಧಿಗೆ ಒಳ್ಳೆಯದು. ಇಲ್ಲವಾದರೆ ನನ್ನ ಈ ರೈತರ ಹುಲಿಯ ದುಷ್ಟರ ಸಂಹಾರಿ ಪ್ರಖ್ಯಾತ ರೌಡಿಗಳ ಮಿಂದ ನನ್ನ ತಮ್ಮ ಅವನಿಂದಲೇ ನಿನ್ನ ದರ್ಪಕ್ಕೆ ಅಂತ್ಯ ಮಾಡಿಸುತ್ತೇನೆ. ಹುಷಾರ್ ತಂಗಿಯಮ್ಮ, ನೀನಾದರೂ ಈ ಮನೆಯಲ್ಲಿ ಸುಖ ಸಂತೋಷದಿಂದ ಬಾಳು. ನಾನಿನ್ನು ಬರುತ್ತೇನೆ.
ಏ ನಿಲ್ಲು, ನಿನ್ನ ಮೈ ಮೇಲಿರುವ ವಸ್ತ್ರ ವೈಡೂರ್ಯ ಈ ಮನೆಗೆ ಸೇರಿದ್ದು, ಅಂದರೆ ನನಗೆ ಸೇರಿದ್ದು.